ಎಲ್ಲ ಗೌರವಾನ್ವಿತರನ್ನು ಮತ್ತೊಂದು ಸಲ ಸ್ವಾಗತಿಸುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಎಸ್ ಎಂ ಪಾಟೀಲ್ ಗಣಿಹಾರ, ಆಮೇಲೆ ಡಾಕ್ಟರ್ ರವಿ ಬಿರಾದಾರ್ ಅವರು, ಕಾಂಗ್ರೆಸ್ ಸೆಲ್ಲಿನ ಡಾಕ್ಟರ್ ಸೆಲ್ಲಿನ ಅಧ್ಯಕ್ಷರು, ಆಮೇಲೆ ಅಹಿಂದ ವರ್ಗದ ನಾಯಕರು ಮತ್ತು ಡಿ ಎಸ್ ಎಸ್ ಸಂಚಾಲಕರಾದ ಸಂಜೀವ್ ಕಂಬಾಗಿಯವರು, ಕಾಂಗ್ರೆಸ್ ಯುವ ಯುವಕರಾದ ರಾಜ್ ಕಲಾದಿಯವರು ಮತ್ತು ಅಹಿಂದ ನಾಯಕರಾದ ಮಲ್ಲು ಬಿದಿರಿ ಅವರು ಭಾಗವಹಿಸ್ತಾ ಇದ್ದಾರೆ. ನಾಳೆ ದಿನಾಂಕ ಇಪ್ಪತ್ತ ಏಳರಂದು ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳು ರಾಜಭವನ್ ಚಲೋ ಅನ್ನಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಮಂತ್ರಣ ಕೊಡಬೇಕು, ಆಮಂತ್ರಿಸಬೇಕು ಮತ್ತು ಎಲ್ಲ ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ಆಗಲಿ ಅಂತ ಹೇಳಿ ಏನೋ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಆ ಅನುಮತಿ ಕೊಟ್ಟಿದ್ದ ಪದ್ಧತಿ ಮತ್ತು ಅನುಮತಿ ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಇಲ್ಲ. ರಾಜ್ಯಪಾಲರು ಅನ್ಯಾಯ ಮಾಡಿದ್ದಾರೆ. ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ಹಿಂದಕ್ಕೆ ತಗೋಬೇಕು ಅಂತ ಹೇಳಿ ಅವತ್ತೊಂದು ದಿವಸ ರಾಜಭವನ್ ಚಲೋ ಹೋಗ್ತಾ ಇದ್ದೀವಿ. ಈಗಾಗಲೇ ಆ ಮನವಿ ಪತ್ರವನ್ನು ನಾನು ತಮ್ಮೆಲ್ಲರಿಗೂ ಮುಟ್ಟಿಸಿದ್ದೇನೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದನ್ನ ಕೇವಲ ಕಾಂಗ್ರೆಸ್ ನಾಯಕರುಗಳು, ಅಹಿಂದ ನಾಯಕರುಗಳು ಅಷ್ಟೇ ಅಲ್ಲ, ಅದನ್ನ ತಪ್ಪಾಗಿದೆ ಅಂತ ಹೇಳೋರು ಈ ರಾಜ್ಯದ ಇಬ್ಬರು ಮಾಜಿ ಅಡ್ವೊಕೇಟ್ ಜನರಲ್, ಅದು ಬಿಜೆಪಿ ಸರ್ಕಾರದಲ್ಲಿದ್ದಂಥ ಇಬ್ಬರು ಮಾಜಿ ಅಡ್ವೊಕೇಟ್ ಜನರಲ್ಗಳು ಅದು ತಪ್ಪು ಅಂತ ಹೇಳಿದ್ದಾರೆ. ಒಬ್ಬರು ಹಿರಿಯರಾದ ಬಿ ವಿ ಆಚಾರ್ಯ ಅವರು, ಯಡಿಯೂರಪ್ಪನವರು ಸರ್ಕಾರದಲ್ಲಿದ್ದಾಗ, ಸರ್ಕಾರ ಇದ್ದಾಗ ಅವರು ಜಗದೀಶ್ ಶೆಟ್ಟರ್ ಅವರಿಗೆ ಮೂರು ಜನ ಮಂತ್ರಿ ಮುಖ್ಯಮಂತ್ರಿಗಳಾಗಿ ಹೋದ್ರು. ಆ ಪೀರಿಯಡ್ದಲ್ಲಿದ್ದಂಥ ಬಿ ವಿ ಆಚಾರ್ಯ ಅವರು ಇದು ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದು ತಪ್ಪಿದೆ, ಇದು ಸಂವಿಧಾನ ಬಾಹಿರವಾಗಿದೆ, ಇದು ನಿಯಮ ಬಾಹಿರವಾಗಿದೆ, ಇದು ಏಕತರ್ಫೆ ಇದೆ ಅಂತ ಹೇಳಿ ಖುಲ್ಲಾ ಹೇಳಿದರು. ಇನ್ನು ಎರಡನೇ ಅವಧಿಯಲ್ಲಿ ಅಡ್ವೊಕೇಟ್ ಜನರಲ್ ಇದ್ದಂಥ, ಬಿಜೆಪಿ ಸರ್ಕಾರದ ಅಡ್ವೊಕೇಟ್ ಜನರಲ್ ಇದ್ದಂಥ ಶ್ರೀ ಅಶೋಕ್ ಹಾರನಹಳ್ಳಿ ಅವರು.
ಸಿದ್ದರಾಮಯ್ಯ ವಿರುದ್ಧ.
ಮತ್ತೊಂದು ದೂರು ಸಲ್ಲಿಕೆ ಆಗೈತಿ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅನುದಾನ ಒಂದು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಕೋಟಿ ದುರ್ಬಳಕೆ ಆಗ್ಯದಂತ ರಾಜ್ಯಪಾಲರಿಗೆ ದೂರು ಕೊಟ್ಟಾರ. ಇನ್ನೊಂದು ದೂರು ದಾಖಲಾಗಿದೆ.
ಅದೇ ಈಗ ಏನಾಗ್ಯದ, ಜನರಿಗೆ ಈಜಿ ಆಗಿಬಿಡ್ತು. ರಾಜ್ಯಪಾಲರ ಭವನ ಇಷ್ಟು ಸಣ್ಣ ಪ್ರಮಾಣದಾಗ ಭಾಳ ಕೆಳಗೆ ತಂದು ಬಿಟ್ರಲ್ಲ, ಯಾರು ಅರ್ಜಿ ಕೊಟ್ಟರು ಬಡ ಬಡ ಇದು ಸಿಗ್ತಾವ, ಪ್ರಚಾರ ಸಿಗ್ತದೆ ಅಂತ ಹೇಳಿ ಒಂಥರ ಆಯ್ತಲ್ಲ.
ಸುಗಮ್.
ಅದಕ್ಕೆ ಯಾರೋ ಅರ್ಜಿ ಕೊಡ್ತಾರೆ. ಯಾವ ಅನುದಾನನೂ ಎಲ್ಲಿ ಯಾವ ಇಳದ ಬ ಅನುದಾನನೂ ಎಲ್ಲಿಯೂ ಮಿಸ್ಯೂಸ್ ಆಗಿಲ್ಲ, ಎಲ್ಲಿಯೂ ದುರ್ಬಳಕೆ ಆಗಿಲ್ಲ.
ವಿಚಾರದಲ್ಲ, ಹಣ ದುರ್ಬಳಕೆ ಅಂತ ಗಂಭೀರ ಆರೋಪ ಅದ.
ಎಲ್ಲ ಆಯಾ ಇಲಾಖೆಗಳಿಗೆ ಕಾರ್ಯದರ್ಶಿ ಇರ್ತಾರೆ, ಅದ್ರ ಮೇಲೆ ಇನ್ನೊಬ್ಬ ಕಾರ್ಯದರ್ಶಿ ಇರ್ತಾನೆ, ಅದ್ರ ಮೇಲೆ ಪ್ರಿನ್ಸಿಪಲ್ ಕಾರ್ಯದರ್ಶಿ ಇರ್ತಾನೆ, ಅದ್ರ ಮೇಲೆ ಆರ್ಥಿಕ ಇಲಾಖೆ ಇರ್ತದೆ. ಯಾವ ಸಿದ್ದರಾಮಯ್ಯ ಏನು ಹೇಳಿದ ತಕ್ಷಣನೇ ಯಾವುದೋ ದುರ್ಬಳಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಜೆಟ್ ಏನು ಅನುದಾನ ಇಟ್ಟಿದ್ದಾರೆ ಆಯಾ ಬಜೆಟ್ ಪ್ರಕಾರ ನಡೀತಾ ಇದೆ.
ಈಗ ಆರೋಪ ಮಾಡ್ಬೋದು, ಎಲ್ಲರ ಮೇಲೆ ಆರೋಪ ಮಾಡ್ಬೋದು, ಆದ್ರೆ ಅಪರಾಧಿ ಮತ್ತು ಆರೋಪಕ್ಕೆ ವ್ಯತ್ಯಾಸ ಅದ್ರ.
ತನಿಖೆ ಎದುರಿಸಿರಲ್ಲ, ಅದನ್ನ ತನಿಖೆ ಎದುರಿಸಿರಲ್ಲ. ನಿಮಗೀಗೇನವರು ಅನುಮತಿ ಕೊಟ್ಟರ ತನಿಖೆ, ನೀವು ಸ್ವಚ್ಛ ನೀವು ಸ್ವಚ್ಛ ಇದ್ದೀರಿ, ಶುದ್ಧ ಹಸ್ತರಿದ್ದೀರ ಅಂದ್ರೆ ತನಿಖೆ ಎದುರಿಸ್ಬೇಕಲ್ಲ ನೀವು.
ಆಯ್ತು, ತನಿಖೆ ಆಗ್ತದೆ, ಆಗ್ಲಿ. ತನಿಖೆ ನಾವು ತನಿಖೆಗೆ ಹಿಂದೆ ಇಲ್ಲ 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 ಶಿವಶರಣವ್ರ ಶಿವಶರಣವ್ರ ಒಂದು ಮಾತು ಕೇಳ್ರಿ.
ಯಾಕೆ ನೀವು ರಾಜ್ಯಪಾಲರ ವಿರುದ್ಧ ಬಂಡಾಯ ಎದ್ದು ಪ್ರತಿಭಟನೆ ಮಾಡಿ ಏನು ಉದ್ದೇಶ ಅದು?
ಇಲ್ಲಿ
ರಾಜ್ಯಪಾಲರ ಭಾವಚಿತ್ರ ಸುಡ್ತೀರಿ, ಮೆಟ್ ಚಪ್ಪಲ್ ಹೊಡಿತೀರಿ, ಇದು ಯಾವ ಯಾವ ಸಂವಿಧಾನ ಇದು?
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಎಲ್ಲಿ ರಕ್ಷಣೆ ಮಾಡತ್ತೀರಿ ನೀವು? ನೀವು ಯಾವ ರೀತಿ ರಕ್ಷಣೆ ಮಾಡ್ತೀರಿ ಸಂವಿಧಾನ?
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ. ಈ ರಾಷ್ಟ್ರದಾಗ ಹರ್ತಾಳ ಸ್ಟ್ರೈಕ್ ಮಾಡುವಾಗ ಎಲ್ಲಾರ್ದು ಮೂರ್ತಿಗಳು ಯಾರ್ಯಾರು ಎಲ್ಲರೂ ಸುಟ್ರದು, ಇವರೇ ಸುಟ್ರತ್ತೇನಿಲ್ಲ, ಅದು ಅವ್ರವ್ರು ಬಿಟ್ಟಿದ್ದದು. ಯಾವ ಪಕ್ಷ ಯಾರಿಗೂ ಆ ಜನ ಕೂಡಿ ಜನ ಮಾಡ್ತಿರ್ತಾರೆ. ಈ ರಾಜ್ಯದಲ್ಲಿ ತಡ್ರಿ, ಈ ರಾಷ್ಟ್ರದಲ್ಲಿ ಈ ರಾಷ್ಟ್ರದಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ನಂದು ಕೇಳಪ್ಪ, ನಾ ನಾ ಹೇಳೋದು ಕೇಳ್ರಿ, ಮುಗೀತಲ್ಲ ನಿಮ್ಮ ಪ್ರಶ್ನೆ ಮುಗೀತಲ್ಲ.
ಅಲ್ಲ, ನೀವು ಪಕ್ಷದಿಂದ ಮಾಡ್ಬೇಕು, ಜನ ಬಿಡ್ರಿ, ಜನರು ಬಿಡ್ರಿ, ನೀವು ಪಕ್ಷ, ನೀವು ಜವಾಬ್ದಾರಿಯುತ ಸರ್ಕಾರದ ಅಧಿಕಾರ ಒಳಗೆ ಇದ್ದುಕೊಂಡು, ಪಕ್ಷದಾಗ ಇದ್ದುಕೊಂಡು ನೀವು ಜನರು ಹೇಳಬೇಡ, ನೀವು ನಿಮ್ದನ್ನ ಕಾಂಗ್ರೆಸ್ ಹೇಳ್ತೀನಿ ನಾನು.
ನಾ ಹೇಳ್ತೀನಿ, ಅದೇ ನಾ ಹೇಳ್ತೀನಿ, ಕಾಂಗ್ರೆಸ್ಸಿಂದ ಹೇಳ್ತೀನಿ. ಈ ರಾಷ್ಟ್ರದಲ್ಲಿ ಮಹಾತ್ಮ ಗಾಂಧಿಯನ್ನ ಕೊಲೆ ಮಾಡಿದ್ದು ಅಣಕು ಪ್ರದರ್ಶನ ಮಾಡ್ತಾ ಇದ್ದಾರೆ ರಸ್ತೆ ಮೇಲೆ ನಿಂತು. ಇನ್ನು ಇದಕ್ಕಿಂತಲೂ ಹೀನಾಯ ಪರಿಸ್ಥಿತಿ ಏನು ಈ ರಾಷ್ಟ್ರದ ಎಲ್ಲಿ ಬಂದಂದ್ರೆ ಸಂಸ್ಕೃತಿ ಆ ಆ ಲೆವೆಲ್ ಬಂದ್ಬಿಟ್ಟಿದೆ. ಈಗ ರಾಜ್ಯಪಾಲರ ತನಿಖೆಗೆ ಆದೇಶ ಮಾಡಂತ ಹೇಳಿದ್ರಿ, ತನಿಖೆಗೆ ಯಾರೂ ಹೆದರೇ ಇಲ್ಲ. ಜೆ ಡಿ ಎಸ್ದವರು ಬಿ ಜೆ ಪಿ ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು ಹೇಳ್ತಿದ್ದಾರೆ. ತನಿಖೆ ಮಾಡುತ್ತೆ ಎಲ್ಲರೂ ಒಂದು ವರ್ಡ್ ಹೇಳಿದ್ದಾರೆ ಅವರು. ರಾಜ್ಯಪಾಲರು ದೂರು ಸಲ್ಲಿಸಿದ್ದಾರೆ, ಅಬ್ರಾಹ್ಮನವರು ಇನ್ನೊಂದಿಬ್ಬರು, ಅದ್ರ ಬಗ್ಗೆ ತನಿಖೆ ಆಗಲಿ ಎಲ್ಲೂ ಹೇಳಿಲ್ಲ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಇದೇ ಹೇಳ್ತಾ ಇದ್ದಾರೆ. ನೀವು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ತನಿಖೆಗೆ ಯಾರೂ ಹೆದರೇ ಇಲ್ಲ, ತನಿಖೆ ನಡೀಲಿ, ಪ್ರಕರಣ ಇತ್ಯರ್ಥ ಆಗಲಿ. ಈಗ ಹಿಂದ ರಾಜು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಟೂ ಜಿ ಹಗರಣ, two G spectrum, two G spectrum ಅಂತ ಎಬ್ಸಿದ್ರು. ಕೊನೆ ಸುಪ್ರೀಂ ಕೋರ್ಟ್ದಲ್ಲಿ ಏನಾಯ್ತದು, ಇದು ಟೂ ಜಿ ಹಗರಣನೇ ಇಲ್ಲ, ಪ್ರಕರಣನೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ನಿರ್ಣಯ ಆಯ್ತು. ಈ ತರ ಮೂಡ ಹಗರಣ, ಮೂಡ ಹಗರಣ, ಮೂಡದ ಹಗರಣನೇ ಆಗಿಲ್ಲ. ಇವ್ರಿಗೆ ಬಿ ಜೆ ಪಿ ಅವರಿಗೆ ಒಂದು ಒಂದು ಇದು ಇದೆ, ಚಟ ಇದೆ, ಈ ತರ ಸುಳ್ಳುಗಳನ್ನು ನೂರು ಸಲ ಸಾವಿರ ಸಲ ಹೇಳಿ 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 ಅದನ್ನು
ಅದನ್ನೇ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಳ್ಳೋ ಸ್ಥಿತಿ ನಿಮಗೆ ಯಾಕೆ?
ಯಾರು ಹೆಗಲು ಮುಟ್ಕೊಂಡಿಲ್ಲ ಇಲ್ಲಿ.
ನಿಮಗೆ ಯಾಕೆ ಅದು?
ತನಿ ಯಾರು ಹೆಗಲೇ ಮುಟ್ಕೊಂಡಿಲ್ಲ. ಎದಕ್ಕೆ ಹೆಗಲು ಮುಟ್ಕೋತೀವಿ ನಾವು? ಆರಾಮಾಗಿ ತನಿಖೆ ಆದೇಶದಲ್ಲಿ ರೆಡಿ ಇದ್ದೀವಿ. ಇವರೇ ರಾಜೀನಾಮೆ, ರಾಜೀನಾಮೆ, ರಾಜೀನಾಮೆ. ಕೇಳೋಣ ಏನ್ ಕೇಳ್ತೀವಿ.
ಅಲ್ಲ, ಸಿದ್ದರಾಮಯ್ಯನವರು ಒಂದೇ ನಿಮಿಷ, ಸಿದ್ದರಾಮಯ್ಯನವ್ರ ಹೆಸರು ಒಂದ್ ಕಡೆ ಬೇಕಲ್ಲ ನಿಮ್ದು ಯಾವ್ದಾರ ಒಂದು ದಾಖಲೆ ಒಳಗೆ, ಮೂಡಾದ ದಾಖಲೆ ಒಳಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಒಂದ್ ಸಹಿ, ಒಂದ್ ಹೆಸರು, ಒಂದ್ ಏನಾರು ಬೇಕಲ್ಲ.
ಒಂದು
ಸಿದ್ದರಾಮಯ್ಯ ಅವರ ಪತ್ನಿ ಮೇಲೆ ಇದ್ರೆ ಆರೋಪ,
ಸುಮ್ನೆ ದುರುದ್ದೇಶ ಅನ್ಸೋದಿಲ್ಲ,
ಬಿಜೆಪಿ ಅವರು
ಸಿದ್ದರಾಮಯ್ಯ ಅವರ ಪತ್ನಿ ಮೇಲೆ ಅದ,
ದುರುದ್ದೇಶ ಅನ್ಸೋದಿಲ್ವಾ?
ತನಿಖೆನೇ ಹೇಳಿಲ್ಲ, ತನಿಖೆ ಮಾಡತ್
ಸಿದ್ದರಾಮಯ್ಯ ಅಲ್ಲ, ಅವ್ರ ಪತ್ನಿ
ಪ್ರಶ್ನೆ
ಹೇಳೇವಲ್ರು.
ಮೇಲೆ ಅದ.
ಅದಲ್ಲ. ಈಗ ನೀವು
ದುರುದ್ದೇಶ.
ಇದು ವರ್ಡ್ ನೆನಪಿಡ್ರಿ.
ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಏನು ಸರ್ಕಾರ ನಡೆಸ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಇವತ್ತೇನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ದವರು ಏನು ಆರೋಪ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನೂ ಹುರುಳಿಲ್ಲ. ಏನಪ್ಪಾ ಅಂತಂದ್ರೆ ಇವ್ರಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ದವ್ರಿಗೆ ಯಾವುದೇ ರೀತಿ ತಪ್ಪು ಹುಡುಕಾಡ್ಬೇಕಾದ್ರೆ ತಪ್ಪು ಸಿಗ್ತಾ ಇಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೆ ಅವರು ಒಂದೇನೋ ಒಂದು ನೆವ ಮಾಡಿಕೊಂಡು, ಯಾವ ಅಬ್ರಾಹಿಂ ಅನ್ನುವಂಥ ಅವ ಆರೋಪಿ, ಅವ ಅವ ಈಗ ಸಾಕಷ್ಟು ಕೇಸ್ಗಳಲ್ಲಿ ಅವ ಆರೋಪಿ ಇದಾನ. ಅವನು ಒಂದು ಅರ್ಜಿಯನ್ನು ಸ್ವೀಕಾರ ಮಾಡಿ ಅದನ್ನು ಕೆಲವೇ ಗಂಟೆಗಳಲ್ಲಿ ಅದನ್ನು ಪ್ರಾಸಿಕ್ಯೂಷನ್ಗೆ ಕಳಿಸ್ತಾರ ರಾಜ್ಯಪಾಲರು. ಇದರ ನಮ್ಗೆ ಏನು ಅನಿಸ್ತೈತಪ್ಪ ಅಂತಂದ್ರೆ, ಈ ಅಬ್ರಾಹಿಂ ಕಡೆ ಇವರೇ ಒಂದು ಅರ್ಜಿ ಇಸ್ಕೊಂಡು ತಗೊಂಡು ಸಿದ್ದರಾಮಯ್ಯನವ್ರ ಮೇಲೆ ಒಂದು ಆರೋಪ ಮಾಡುವಂಥ ಒಂದು ಹುನ್ನಾರ ಇಲ್ಲಿ ನಡೀತೈತೆ. ದೇಶದ ರಾಜ್ಯದ ಜನರಿಗೆ ಇದು ಗೊತ್ತಾಗತ್ತ. ಈಗ ಕರ್ನಾಟಕ ಲೋಕಾಯುಕ್ತ ಮತ್ತು ಎಸ್ ಐ ಟಿ ಅವರು ಈಗಾಗಲೇ ಪ್ರಾಥಮಿಕ ಸಂಸ್ಥೆಗಳ ತನಿಖೆ ನಡೆಸಿ ಈಗ ಕುಮಾರಸ್ವಾಮಿ ಮೇಲೆ, ಶಶಿಕಲಾ ಜೊಲ್ಲೆ ಹಾಗೂ ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೂಡ ಆರೋಪಗಳದ ಒಂದು ವರ್ಷದ ಹಿಂದೆ ಅದಾವು. ಅದನ್ನ ಯಾಕೆ ಇವ್ರು ಕಸದ ಬುಟ್ಟಿಗೆ ಹಾಕಿ ಮುಖ್ಯಮಂತ್ರಿಗಳ ಅರ್ಜಿಯನ್ನು ಸ್ವೀಕಾರ ಮಾಡಿ ಅದನ್ನು ಪ್ರಾಸಿಕ್ಯೂಷನ್ ಕಳಿಸ್ತಾರಪ್ಪ ಅಂದ್ರೆ ಇದ್ರ ಹುನ್ನಾರ ನಾವೆಲ್ಲ ಕರ್ನಾಟಕ ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕಾಗೈತಿ. ಇವತ್ತೇನು ಶೋಷಿತ ಸಮುದಾಯಗಳ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಲ್ಲಿ ಒಂದು ಆರೋಪ ಗೂಬೆ ಕುಂಡ್ರಿಸಿ ಹಿಂಬಾಗಲಿಂದ ಒಂದು ಸರ್ಕಾರ ರಚಿಸಬೇಕು ಅನ್ನೋ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಸಮುದಾಯಗಳು, ಎಲ್ಲ ಸಮುದಾಯಗಳು, ಇವತ್ತು ಶೋಷಿತ ಸಮುದಾಯ ಅಲ್ಲ, ಎಲ್ಲ ಸಮುದಾಯಗಳ ಒಂದು ರಾಜಕಾರಣ ಇವತ್ತು ರಾಜ್ಯದಲ್ಲಿ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಅದು ಸಿದ್ದರಾಮಯ್ಯನವರು. ಅದಕ್ಕಾಗಿ ನಾವು ಕರ್ನಾಟಕದ ಜನಗೆ ಜನತೆಗೆ ಒಂದು ಏನು ಕರೆ ಕೊಡ್ತಾ ಇದೀವಪ್ಪ ಅಂತಂದ್ರೆ, ಇವತ್ತೇನು ಒಳ್ಳೆಯ ಆಡಳಿತ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯ ಪರವಾಗಿ ನಾವೆಲ್ಲ ಸಮುದಾಯದವರು ಇರ್ತೀವಿ ಅನ್ನುವಂಥ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ನಾವು. ಅದಕ್ಕಾಗಿ ಇಪ್ಪತ್ತೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನ ರಾಜಭವನ ಚಲೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಿಂದ ಸ್ವತಂತ್ರ ಫ್ರೀಡಂ ಪಾರ್ಕ್ನಿಂದ ಗಾಂಧಿನಗರ ಬೆಂಗಳೂರು ಕಡೆ, ಬೆಂಗಳೂರಿಂದ ರಾಜಭವನಕ್ಕೆ ಚಲೋ ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಜಿಲ್ಲೆಯ ಎಲ್ಲ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಈ ಪತ್ರಿಕಾ ಮಾಧ್ಯಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾವೆಲ್ಲರೂ.